ಕೆಲವೊಮ್ಮೆ ನಾವು ಕೆಲವೊಂದು ವಿಚಾರಗಳನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಇದಾಗ್ತಾ ಇದೆ, ಈಗ ಸದ್ಯಕ್ಕೆ ಆಗ್ತಾನೆ ಇರಲಿ ಬಿಡು, ಏನಾಗೋಗತ್ತೆ, ಇದು ಹೀಗೆ ಇದೆ, ನಿಯಂತ್ರಣದಲ್ಲಿದೆ, ಹೀಗೆ ಇರಲಿ ಬಿಡು, ಆಮೇಲೆ ನೋಡ್ಕೊಳ್ಳೋಣ, ಈ ಥರ. ಇದು ಯಾವ ಒಂದು ನಿರ್ದಿಷ್ಟವಾದ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ, ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನಾವು ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳಿಗೆ ನಿಯಂತ್ರಣ ಮಾಡೋಕೆ ಒಂದೆರಡು ಸತಿ ಕೋಲಲ್ಲಿ ಹೊಡೆದ್ಬಿಟ್ಟು ಪಾಠ ಹೇಳ್ಕೊಟ್ಟಾಗೆಲ್ಲ ಕೋಲ್ ಪಕ್ಕದಲ್ಲಿ ಇಟ್ಕೊಂಡ್ರೆ ಸಾಕು, ಪೂರ್ತಿ ಗಂಭೀರವಾಗಿ ಕೂತ್ಕೊಳ್ಳುತ್ತೆ ನನ್ನ ಮಗು. ಸೊ ಏನಾದರೂ ತೊಂದರೆ ಮಾಡಿದಾಗೆಲ್ಲ ಸುಮ್ಮನೆ ಕೋಲ್ ತೋರ್ಸಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಸರಿ ಹೋಗ್ಬಿಡುತ್ತೆ ಅಂತ ಅನ್ಕೊಳ್ತೀವಿ. ಅಥವಾ ನಾನು ಮನೆ ಒಳಗಡೆ ಬಂದರೆ ಸಾಕು, ಎಲ್ಲರೂ ಭಯ ಪಟ್ಬಿಟ್ಟು ಮೂಲ ಮೂಲೆಗೆ ಹೊಟ್ಟೋಗ್ಬಿಡ್ತಾರೆ, ಸೊ ನಾನು ಇದೇ ಥರ ಗಂಭೀರವಾಗಿದ್ದು ಸ್ಟ್ರಿಕ್ಟ್ ಆಗಿದ್ದು ಯಾರಾದರೂ ಒಂಚೂರು ಸೌಂಡ್ ಮಾಡಿದ್ರು ಜೋರಾಗಿ ಕಿಚ್ಚಾಡ್ಬಿಡೋಣ, ನನಗೆ ಅದೇ ಥರದೊಂದು ವ್ಯಾಲ್ಯೂ ಕೊಡ್ತಾರೆ ಅಂತಾನೋ, ಈ ಥರ ಮನೆಯಲ್ಲಿ ನಮ್ಮ ಫ್ಯಾಮ್ಲಿ ಒಳಗಡೆನೆ ನಾವು ಆ ವಾತಾವರಣವನ್ನು ತುಂಬ ಭಯ ತುಂಬಿರೋ ಹಾಗೆ, ಸ್ಟ್ರೆಸ್ ಇಂಡ್ಯೂಸ್ ಆಗ್ತಾ ಇರೋ ಹಾಗೆ ನಡ್ಕೊಳ್ತಾ ಇರ್ತೀವಿ. ಆದರೆ ಅದರಿಂದ ಒಳ್ಳೇದಾಗ್ತಾ ಇದೆ ಅಂತ ಅವಾಗ ಕಾಣಿಸ್ತಾ ಇರೋದ್ರಿಂದ ಅದರಲ್ಲಿ ಏನು ನ್ಯೂನತೆ ಇದೆ, ಅದನ್ನು ಯಾವಾಗ ಸರಿಪಡಿಸ್ಕೋಬೇಕು, ಹೇಗೆ ಸರಿಪಡಿಸ್ಕೋಬೇಕು, ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಹೌದು, ನಮ್ಮ ಹತ್ರ ಬರೋ ಎಷ್ಟೋ ಥೆರಪಿ ಕ್ಲೈಂಟ್ಗಳು ನನಗೆ ಐದಾರು ವರ್ಷ ನನ್ನ ಗಂಡ ಬಂದಾಗೆಲ್ಲ ಬೈಯೋರು. ಸೊ ಅವರು ಜೋರಾಗಿ ಬಂದು ಧಡಾರಂತ ಬಾಗಿಲು ತೆಗ್ದಿದ ತಕ್ಷಣ ನಾನು ಠಕ್ಕಂತ ಅಡುಗೆ ಮನೆಗೆ ಓಡೋಗ್ಬಿಡ್ತಾ ಇದ್ದೆ, ಅವ್ರು ಹಾಗೆ ಬರೋರು ಅಂತ ಹೇಳ್ತಾರೆ. ಅವ್ರ ಗಂಡ ಜೊತೆಲಿ ಬಂದಿರ್ತಾರಲ್ಲ, ಅಂದರೆ ಆಲ್ಮೋಸ್ಟ್ ಎಷ್ಟೋ ವರ್ಷಗಳಾಗಿ ಈಗ ಪಾಪ ಹೆಂಡತಿಗೆ ಮಾನಸಿಕವಾಗಿ ತೊಂದರೆ ಆಗಿ ಬೇರೆ ಬೇರೆ ಸಮಸ್ಯೆ ಆಗಿ ಟ್ರೀಟ್ಮೆಂಟಿಗೆ ಬಂದಿರ್ತಾರಲ್ಲ. ಎಸ್, ಯಾಕೆ ಸರ್ ಹಂಗೆ ಮಾಡ್ತಾ ಇದ್ರಿ? ನಾನು ಆ ಥರ ಓಪನ್ ಮಾಡಿದ ತಕ್ಷಣ ಸ್ವಲ್ಪ ಭಯ ಇರಲಿ ಮನೇಲಿ, ನಾನು ಬಂದೆ ಅಂತ ಗೊತ್ತಾಗಲಿ, ಅದು ರೂಢಿ ಆಗ್ಬಿಟ್ಟಿತ್ತು, ಆ ಥರ ಏನೂ ನಾನು ನೆಗೆಟಿವ್ ಆಗಿ ಅನ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಆದರೆ ಪಾಪ ಆ ಒಂದು ಸಿಗ್ನಲ್ಗೆ ಠಕ್ ಅಂತ ಸುಪ್ತ ಮನಸ್ಸು ಕ್ಯಾಚ್ ಮಾಡ್ಕೊಳ್ಳುವಂಥ ಮೆಸೇಜ್ ಇದೆಯಲ್ಲ, ಅದು ಕೇಳಿದ್ರೆ ನೀವು ಕೂಡ ಶಾಕ್ ಆಗೋಗ್ತೀರಾ. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ಮೂಲಕ ನೀವು ಈ ಒಂದು ಸೆಷನ್ ಆದಮೇಲೆ ಅಥವಾ ಈ ಪ್ರೋಗ್ರಾಮ್ ಆದಮೇಲೆ ಒಂದೆರಡು ನಿಮಿಷ ನಿಮ್ಮ ಜೊತೆ ನೀವು ಕೂತ್ಕೊಳ್ಳಿ. ಈ ಥರ ನೀವೆಲ್ಲಾದರೂ ಸ್ಟ್ರೆಸ್ಸಿನ ವಾತಾವರಣವನ್ನು ನೆಗೆಟಿವ್ ಆಗಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಅದನ್ನು ಸೂಕ್ಷ್ಮವಾಗಿ ಗಮನಿಸಿ, ಅದನ್ನು ಬಿಡುವಂಥ ಸಮಯ ಬಂದಿದೆ. ಇಲ್ಲ ಅಂದರೆ ಆ ಒಂದು ವಿಚಾರದಿಂದಾನೇ ಪಾಪ ನಿಮ್ಮಿಂದ ಬೇರೆಯವರು ನರಳ್ತಾ ಇರಬೇಕಾಗತ್ತೆ. ಈಗ ವಾಪಸ್ ಉದಾಹರಣೆಗಳಿಗೆ ಹೋಗೋಣ, ಯಾಕಂದರೆ ಈಸಿ ಆಗುತ್ತೆ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ. ಮಗುವಿಗೆ ಯಾವತ್ತೋ ಒಂದಿನ ಓದಿಲ್ಲ ಅಂತ ತುಂಬ ಹೊಡೆದಿರೋ ತಾಯಿ ಪ್ರತಿ ಸಾರಿ ಓದಿಸ್ ಕೂತ್ಕೊಳ್ಳೋವಾಗ, ಅಂದರೆ ಅವತ್ತು ಮಗು ಚೆನ್ನಾಗಿ ಓದ್ತಾ ಇದ್ರು, ಎಕ್ಸಾಮ್ ಇಲ್ಲ ಅಂದ್ರು, ಓದೋ ಅವಶ್ಯಕತೆ ಇಲ್ಲ ಅಂದ್ರು, ಸುಮ್ಮನೆ ಒಂದು ಭಯ ಇರಲಿ ಅಂತ ಒಂದಿಷ್ಟು ಉದ್ದ ಕೋಲ್ನ ತೊಗೊಂಡು ಬಂದು ಪಕ್ಕದಲ್ಲಿ ಇಟ್ಕೊಳ್ತಾರೆ.
ಆ್ಯಂಡ್ ಒಂಚೂರು ಮಗು ಆ ಕಡೆ ಈ ಕಡೆ ನೋಡಿದ ತಕ್ಷಣ ಕೋಲೆತ್ತುತ್ತಾ ಇರ್ತಾರೆ. ಅವ್ರಿಗನ್ಸುತ್ತೆ, ಆಹಾ ಈ ಒಂದು ಸಣ್ಣ ಸ್ಕೇಲಿಂದ ಎಷ್ಟೆಲ್ಲ ಲಾಭ ಆಗ್ತಾ ಇದೆ, ನನ್ನ ಮಗು ರೋಬೋ ಥರ ಕೂತಿದೆ ಅಂತ. I am sorry, ಇದು ಎಲ್ಲರಿಗೂ ಅಪ್ಲೈ ಆಗದೆ ಇರಬಹುದು, ಬಟ್ ನಾನು ನೋಡಿರೋ ಆಲ್ಮೋಸ್ಟ್ ಎಲ್ಲ ಕೇಸ್ಗಳಲ್ಲೂ ಈ ಥರದ ಕಾರಣಗಳ ಹಿಂದೆ ಕ್ರಾನಿಕ್ ಸ್ಟ್ರೆಸ್ ಅಥವಾ ಪ್ಯಾನಿಕ್ ಅಥವಾ ನೆಗೆಟಿವ್ ಥಿಂಕಿಂಗ್ ಅಥವಾ ಒಂದು ಆಂಕ್ಷಿಯಸ್ ಬಿಹೇವಿಯರ್ ಡೆವಲಪ್ ಆಗೋಕೆ ಮೂಲ ಕಾರಣಗಳು ಕೂತಿರುತ್ತೆ. ಆದ್ರಿಂದ ತುಂಬಾ ಗಂಭೀರವಾದ ವಿಷಯ ಇದು, ಗಮನಿಸಿ ಸೂಕ್ಷ್ಮವಾಗಿ. ಇಲ್ಲಿ ಮತ್ತೆ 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 ಉದ್ವೇಗಕ್ಕೆ ಒಳಗಾಗುವಂತಹ ಸ್ಟ್ರೆಸ್ ಕೆಮಿಕಲ್ಸ್ ಮತ್ತು ಹಾರ್ಮೋನ್ಸ್ ಆ ಮಗುವಲ್ಲೋ ಅಥವಾ ಮನೆಗೆ ಬಂದ ತಕ್ಷಣ ದಡಾರಂತ ಬಾಗಿಲು ತೆಗೆದ ಉದಾಹರಣೆ ಕೊಟ್ಟೆ, ಹೆಂಡತಿಯಲ್ಲೋ ರಿಲೀಸ್ ಆಗ್ತಾ ಇದ್ರೆ ಒಂದ್ ವಾರ, ಎರಡು ವಾರ, ಮೂರ್ ತಿಂಗಳು, ಆರು ತಿಂಗಳು ಇದೇ ತರ ವರ್ಷಾನುಗಟ್ಲೆ ನಡೀತಾ ಇದ್ರೆ ನಿಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗತ್ತೆ. ಇದನ್ನ ನಾವು ಸ್ವಲ್ಪ ಸೈಂಟಿಫಿಕ್ ಆಗಿ ಹೇಳ್ತಾ ಹೋದ್ರೆ ನಮ್ಮ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮಿನ ಡಿಫ್ರೆನ್ಸಸ್ ಅನ್ನೋ ಬಗ್ಗೆ ಡೀಟೇಲ್ ಆಗಿ ಹೇಳ್ಬೇಕಾಗತ್ತೆ. ಬಟ್ ಬೇಡ, ನಾವು ಅಷ್ಟು ಕಾಂಪ್ಲಿಕೇಟೆಡ್ ಆಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಸಿಂಪಲ್ ಆಗಿ ನೋಡ್ಬೇಕು ಅಂದ್ರೆ ಫ್ಲೈಟ್ ಅಂಡ್ ಫೈಟ್ ರೆಸ್ಪಾನ್ಸ್ ಅಂದ್ರೆ ಏನೋ ಒಂದು ತುರ್ತು ಪರಿಸ್ಥಿತಿ ಬಂದಿದೆ, ಅಯ್ಯೋ ಗಾಬರಿ ಅನ್ನುವಂಥ ಒಂದು ಸ್ಥಿತಿಗೆ ನಿಮ್ಮ ದೇಹ ಇಮ್ಮಿಡಿಯೇಟ್ ಆಗಿ ಚೇಂಜ್ ಆಗೋಗುತ್ತೆ. ಬಟ್ ಅದರಿಂದ ಆ ಕ್ಷಣಕ್ಕೆ ಲಾಭಗಳೆಷ್ಟೋ, ಸ್ವಲ್ಪ ದೀರ್ಘಕಾಲಿಕವಾಗಿ ಅದೇ ತರ ಅಯ್ಯೋ ಏನೋ ಆಗತ್ತೆ ಅನ್ನೋ ಭಯ ಇಂಡ್ಯೂಸ್ ಆಗ್ತಾ ಇದ್ರೆ ನಷ್ಟಗಳು ವಿಪರೀತವಾಗಿ ಆಗಕ್ಕೆ ಶುರುವಾಗತ್ತೆ. ಯಾಕಂದ್ರೆ ಆ ರೀತಿ ಮತ್ತೆ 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 ಭಯದ ಒಂದು ಸಬ್ಜೆಕ್ಷನ್ಗೊಳಗಾದಾಗ ದೇಹದಲ್ಲಿ ರಿಲೀಸ್ ಆಗುವಂತಹ ಸ್ಟ್ರೆಸ್ ಕೆಮಿಕಲ್ಸ್ ಇದೆಯಲ್ಲ, ಅದು ನಮ್ಮ ಇಮ್ಯುನಿಟಿನ ಡೌನ್ ಮಾಡ್ತಾ ಹೋಗುತ್ತೆ. ವೈಟಲ್ ಆರ್ಗನ್ಗಳ ಫಂಕ್ಷನಿಂಗ್ಗಳು ಅಂದ್ರೆ ಪ್ರಮುಖ ಅಂಗಾಂಗಗಳ ಕಾರ್ಯ ನೆರವೇರಿಸುವಂತಹ ಸಾಮರ್ಥ್ಯ ಏನಿದೆ ಅದು ಕುಗ್ತಾ ಹೋಗುತ್ತೆ. ಮತ್ತು ಸ್ಟ್ರೆಸ್ಸಿಂದ ಬರುವಂತಹ ಬೇರೆ ಬೇರೆ ಹಲವಾರು ಮಾನಸಿಕ ದೈಹಿಕ ಸಮಸ್ಯೆಗಳು ಕೂಡ ಶೂಟಪ್ ಆಗ್ತಾ ಹೋಗುತ್ತೆ. ನಾನು ಇವೆರಡು ಉದಾಹರಣೆಗಳನ್ನ ಅತ್ಯಂತ ಸರಳವಾದ ಸುಲಭವಾದ ಒಂದು ರೀತಿಯಲ್ಲಿ ಹೇಳಿದೆ. ಆದ್ರೆ ಈ ಥರದ್ದೇ ಒಂದು ಕ್ರಾನಿಕ್ ಸ್ಟ್ರೆಸ್ ನಮಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಟ್ರಿಗರ್ ಆಗ್ತಾ ಇರುತ್ತೆ. ಇಲ್ಲಿ ನಾವದನ್ನು ಬೇರೆಯವ್ರಿಗೆ ಮಾಡ್ತಾ ಇದ್ರೆ ಖಂಡಿತ ಅದು ನಮ್ಮ ಜವಾಬ್ದಾರಿ, ಆ ಲೆವೆಲ್ಲಿಗೆ ನಾವು ಆ ಉದ್ವೇಗವನ್ನು ಹೆಚ್ಚು ಮಾಡದೇ ಇರೋದು. ಆದ್ರೆ ನಾವೇ ಅದಕ್ಕೆ ಸಬ್ಜೆಕ್ಟ್ ಆಗ್ತಾ ಇದ್ದು ಎದುರುಗಡೆ ಇರೋರ್ಗೆ ಯಾವುದೇ ರೀತಿ ಕೌನ್ಸಿಲಿಂಗ್ ಮಾಡಕ್ ಆಗಲ್ಲ ಅಂದ್ರೆ ಆ ಒಂದು ಆ್ಯಕ್ಷನ್ನ ವಿಪರೀತವಾದ ಭಯಕ್ಕೆ, ಶಾಕಿಗೆ, ಉದ್ವೇಗಕ್ಕೆ, ಡಿಸ್ಟರ್ಬೆನ್ಸಸ್ಗೆ ತಗೊಳ್ದೇ ಇರೋ ಥರ ಹೇಗೆ ನಿಭಾಯಿಸೋದು ಅನ್ನುವಂಥ ಟ್ರೈನಿಂಗನ್ನು ನಿಮ್ಮ ಮೈಂಡಿಗೆ ನೀವೇ ಕೊಡಬೇಕಾಗತ್ತೆ. ಇನ್ನು ಈ ಥರದ ಅಚಾತುರ್ಯಗಳು ಅಂದರೆ ಎಷ್ಟೋ ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಯಾವುದೋ ಒಂದು ಸ್ಟ್ರೆಸ್ಸಿಗೆ ಒಳಗಾಗೋದು. ಎಷ್ಟೋ ಜನಕ್ಕೆ ಕೆಲವು ಸತಿ ಫೋನ್ ರಿಂಗ್ ಆದ್ರೇ ಆ ಥರ ಪ್ಯಾನಿಕ್ ಆಗೋಕ್ಕೆ ಶುರುವಾಗೋಗುತ್ತೆ. ಯಾಕೆ ಅಂತ ಕೇಳಿದ್ರೆ ಒಂದು ಮೂರು ತಿಂಗಳು ನಾವು ಸಾಲ ಮಾಡಿದಾಗ ಕಂಟಿನ್ಯೂಸ್ ಆಗಿ ಫೋನ್ ಬರ್ತಾ ಇತ್ತು, ನೆಕ್ಸ್ಟ್ ಟೈಮ್ ಫೋನ್ ರಿಂಗ್ ಆದರೆ ಸಾಕು, ಅಯ್ಯಯ್ಯೋ ಏನಪ್ಪ ಮಾಡೋದು, ಮತ್ತೆ ಯಾರಾದರೂ ಸಾಲಗಾರರು ಫೋನ್ ಮಾಡಿದ್ರ ಅಂತ ಎದೆಯಲ್ಲಿ ಒಂದು ರೀತಿ ವಿಚಿತ್ರವಾದ ಭಾವನೆ ಬರುತ್ತೆ. ಇವಾಗ ಅದು ಅತಿರೇಕ ಕೊಟ್ಟೋಗಿದೆ ಮೇಡಮ್ ಅಂತ ಹೇಳ್ತಾರೆ. ನೋಡಿದ್ರಲ್ಲ, ಸಣ್ಣ ಪುಟ್ಟ ಟ್ರಿಗರ್ಗಳು ಎಷ್ಟು ದೊಡ್ಡ ದೊಡ್ಡ ರೀತಿಯಲ್ಲಿ ನಮಗೆ ಕಿರಿಕಿರಿ ಮಾಡಿ ನೆಮ್ಮದಿಯಾಗಿ ಐದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಬಿಡೋಲ್ಲ ಅಂತ.
ಸೊ ಪ್ರಚೋದನೆ ಆಗ್ತಾ ಇದ್ರೆ ಇಲ್ಲಿ ಇಬ್ಬರ ಜವಾಬ್ದಾರಿ. ಪ್ರಚೋದನೆ ಕೊಡ್ತಾ ಇರೋರು ನಿಯಂತ್ರಣ ಮಾಡ್ಕೊಳ್ಬೇಕು, ಪ್ರಯೋಜ ಪ್ರಚೋದನೆಯನ್ನ ರಿಸೀವ್ ಮಾಡ್ತಾ ಇರೋರು ಕೂಡ ಅದನ್ನು ನಿಯಂತ್ರಣ ಮಾಡ್ಕೊಳ್ಳುವಂಥ ಸಣ್ಣ ಪ್ರಯತ್ನವನ್ನು ಮಾಡಬೇಕು. ಮಾಡ್ತೀರಾ ಅಲ್ವಾ? ಎಸ್. ಸೊ ದಯವಿಟ್ಟು ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಏನೋ ನನ್ನನ್ನು ನೋಡಿದ್ರೆ ಎದುರುಗಡೆ ಇರೋರು ಹೆದರ್ಕೋತಾರೆ, ಭಯ ಬರುತ್ತೆ, ಅವ್ರ ಕೆಲಸ ಚೆನ್ನಾಗಿ ಮಾಡ್ತಾರೆ ಅನ್ನೋ ಆ ಒಂದು ಧೋರಣೆಯಲ್ಲೋ ಅಥವಾ ಅಹಮ್ಮಲ್ಲೋ ಎದುರುಗಡೆ ಇರೋರಿಗೆ ಕಾಯಿಲೆ ಕೊಟ್ಬಿಡ್ಬೇಡಿ please. So take it easy. Next time ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.